ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಅಥವಾ BComನವರ ಕನ್ನಡ ಭಾಷಿಕ ವಿಸ್ತಾರ ಕನ್ನಡದಲ್ಲಿ ಪ್ರಬಂಧವನ್ನು ನೋಡುವ. ಅದುವೇ ನಮ್ಮ ಮನೆಯ ದೀಪ. ಯಾರು ಬರೆದಿದ್ದಾರೆ? ಹಾರೋಗದ್ದೆ ಮಾನಪ್ಪ ನಾಯಕನವರು ಬರೆದಿರುವಂಥವರು. ಹ ಮ ನಾಯಕನವರು ನಮ್ಮ ಮನೆಯ ದೀಪವನ್ನು ಬರೆದಿದ್ದಾರೆ. ಇಲ್ಲಿ ಅವರು ನಮ್ಮ ಮನೆಯ ದೀಪ ಅಂತ ಯಾವುದರ ಬಗ್ಗೆ ವಿವರಿಸ್ತಾ ಇದ್ದಾರೆ ಅಂದರೆ, ಮಗು, ಪುಟ್ಟ ಮಗುವಿನ ಬಗ್ಗೆ, ಅವರ ಮನೆಯ ಮಗುವಿನ ಒಂದು ಬಾಲ್ಯ ಚಿತ್ರಣವನ್ನು ಅವರಿಲ್ಲಿ ತಿಳಿಸುವಂಥದ್ದು. ನಮ್ಮ ಮನೆಯ ದೀಪ ಹ ಮ ನಾಯಕನವರ ಮಹತ್ವಾಕಾಂಕ್ಷೆಯ ಒಂದು ಪ್ರಬಂಧವಾಗಿರುವಂಥದ್ದು. ಈ ಪ್ರಬಂಧದಲ್ಲಿ ಬಾಲ್ಯ ಚಿತ್ರಣದ ಜೊತೆಗೆ ಒಂದು ಮಗು ಕುಟುಂಬದಲ್ಲಿ ಮೂಡಿಸುವ ಸಾಮರಸ್ಯವನ್ನು ಈ ಪ್ರಬಂಧ ಹೇಳುವಂಥದ್ದು. ಈ ಪ್ರಬಂಧ ಏನು ಹೇಳ್ತಾ ಇದೆ ಅಂದರೆ, ಒಂದು ಮಗು ಕುಟುಂಬದಲ್ಲಿ ಮೂಡಿಸುವಂತಹ ಸಾಮರಸ್ಯದ ಬಗ್ಗೆ ಅಲ್ಲಿ ತಿಳಿಸುವಂಥದ್ದು. ಪ್ರಬಂಧದ ವಸ್ತು ವಿಷಯವಾಗಿರುವಂಥದ್ದು. ವಿವಾಹವಾದ ಬಳಿಕ ಬಾಳಿನಲ್ಲಿ ಮಗು ಪ್ರವೇಶವಾದ ಮೇಲೆ ಬದುಕಿನ ಸುಂದರ ಚಿತ್ರಣವನ್ನು ಈ ಪ್ರಬಂಧದಲ್ಲಿ ಸುಂದರವಾಗಿ ಕಾಣಿಸ್ತದೆ. ಮದುವೆ ಆದಮೇಲೆ ಒಂದು ಮಗು ಆದ ನಂತರ, ಒಂದು ಮದುವೆ ಆದಮೇಲೆ ಒಂದು ಜೀವನವೇ ಬದಲಾಗ್ತದೆ. ಅದಾದ ನಂತರ ಒಂದು ಮಗು ಆದ ನಂತರದ ಜೀವನ ಮತ್ತಷ್ಟು ಬದಲಾವಣೆ ಹೊಂದುವಂಥದ್ದು. ಆ ಮಗು ಬಾಳಿನಲ್ಲಿ ಪ್ರವೇಶ ಮಾಡಿದ ಮೇಲೆ ಬದುಕಿನ ಒಂದು ಸುಂದರವಾದ ಚಿತ್ರಣವನ್ನು ಇಲ್ಲಿ ಕವಿ ವಿವರಿಸುವಂಥದ್ದು. ಮಕ್ಕಳಾದ ಬಳಿಕ ಗಂಡ ಹೆಂಡತಿಯರ ನಡುವಣ ಆಕರ್ಷಣೆ ಕಡಿಮೆಯಾಗುತ್ತದೆ ಎನ್ನುವ ಭಾವನೆಗೆ ವಿರುದ್ಧವಾಗಿ ಎರಡು ಮನಸ್ಸುಗಳ ನಡುವಿನ ಕೊಂಡಿಯಾಗುವ ಚಿತ್ರಣ ಮೂಡಿಸುವುದನ್ನು ಇಲ್ಲಿ ನಾವು ಕಾಣಬಹುದಾಗಿದೆ. ಅಂದರೆ ಈಗ ಅನೇಕ ಜನರು ಹೇಳ್ತಾರೆ, ಮದುವೆ ಆದಮೇಲೆ ಮಕ್ಕಳಾದ ನಂತರ ಒಂದು ಪರಸ್ಪರ ಆಕರ್ಷಣೆ, ಗಂಡ ಹೆಂಡತಿಯ ನಡುವಿರುವಂತಹ ಆಕರ್ಷಣೆಯು ಕಡಿಮೆ ಆಗ್ತದೆ ಅಂತ ಹೇಳುವುದನ್ನು ಈ ಪ್ರಬಂಧದಲ್ಲಿ ವಿರುದ್ಧವಾಗಿ ಕವಿ ಹೇಳ್ತಾ ಇದ್ದಾನೆ. ಇಲ್ಲ, ಮಗುವಾದ ನಂತರ ನಮ್ಮ ಜೀವನ ಸುಂದರಮಯವಾಗಿರ್ತದೆ, ಆ ಒಂದು ಸುಂದರವಾದ ಒಂದು ಸಾಮರಸ್ಯ ನಂತರ ಉಂಟಾಗುವಂಥದ್ದು ಎಂದು ಇಲ್ಲಿ ಚಿತ್ರಣ ಹೇಳುವಂಥದ್ದು. ಹಾಗಾಗಿ ರಮ ಈ ಪ್ರಬಂಧದ ಕೇಂದ್ರ ಪಾತ್ರ. ರಮ ಅಂದರೆ ಇಲ್ಲಿ ಒಂದು ಪುಟ್ಟ ಮಗು. ಆ ಕವಿಯ ಮನೆಯಲ್ಲಿ ಅವರಿಗಾದ ಒಂದು ಪುಟ್ಟ ಮಗುವೇ ರಮ. ಆ ರಮವು ಈ ಪ್ರಬಂಧದಲ್ಲಿ ಒಂದು ಕೇಂದ್ರ ಬಿಂದುವಾಗಿ ಕಾಣಿಸುವಂಥದ್ದು. ಪುಟ್ಟ ಮಗು ನಂದಾದೀಪವಿದ್ದಂತೆ. ಇಂತಹ ದೀಪದ ಪ್ರಜ್ವಲಿಸುವಿಕೆಯಲ್ಲಿ ಸಂಸಾರ, ಸುಖ, ದುಃಖ, ಸಾಮರಸ್ಯಗಳು ಅಡಗಿವೆ ಎಂದು ಪ್ರಬಂಧಕಾರರು ಸುಂದರವಾಗಿ ಚಿತ್ರಿಸುವುದನ್ನು ಕಾಣ್ಬೋದು. ಒಟ್ಟಿನಲ್ಲಿ ನಮ್ಮ ಮನೆಯ ದೀಪ ಪ್ರಬಂಧದಲ್ಲಿ ಹಾಮ ನಾಯಕನವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮ್ಮ ಮಗು ಮನೆಯ ಪುಟ್ಟ ಒಂದು ಮಗು ರಮಾ ಅಂತ ಮಗು, ಆ ಹೆಣ್ಣು ಮಗು, ಅವಳು ಯಾವ ರೀತಿ ನಮ್ಮ ಮನೆಯ ದೀಪ ಅಂದರೆ ನಮ್ಮ ಗಂಡ ಹೆಂಡತಿಯರ ನಡುವಿರುವಂಥ ಸಾಮರಸ್ಯ ಹೆಚ್ಚಾಗಿದೆ. ಅಷ್ಟೇ ಅಲ್ಲದೆ ಪ್ರೀತಿ, ವಿಶ್ವಾಸ, ಸುಖ, ದುಃಖ, ಸಾಮರಸ್ಯಗಳು ಅಡಗಿದೆ, ಎಷ್ಟು ಸುಂದರವಾಗಿ ಆಗಿದೆ ಅಂತ ಹೇಳಿ ಆ ಮಗುವಿನ ಬಗ್ಗೆ ಇಲ್ಲಿ ಹೇಳುವಂಥದ್ದು. ಇಲ್ಲಿ ರಮಾ ಎಂಬ ಮಗು ಒಂದು ಕೇಂದ್ರ ಪಾತ್ರವಾಗಿ ನಮಗೆ ಕಾಣುವಂಥದ್ದು.
ಏನೆಲ್ಲ ವಿಷಯ ಬರ್ತದೆ ನಿಮಗೆ ಒಟ್ಟು ಟೋಟಲ್ ಆಗಿ ಈ ಪ್ರಬಂಧ ಬಗ್ಗೆ ಈಗ ಅರ್ಥ ಆಯಿತು ಅಂತ ನನಗೆ ಅನಿಸ್ತದೆ. ನಮ್ಮ ಮನೆಯ ದೀಪ ಅಂತ ಹೇಳಿದ ಕೂಡಲೇ ಮಗುವಿನ ಬಗ್ಗೆ ಇಲ್ಲಿ ಬರುವಂಥ ವಿಷಯ. ಮಗು ಅಂದರೆ ರಮ, ಇಲ್ಲಿ ಲೇಖಕರ ಮಗುವನ್ನು ಬಗ್ಗೆ ಹೇಳ್ತಾ ಇರುವಂಥದ್ದು. ಗಂಡ ಹೆಂಡತಿಯ ನಡುವಿರುವಂತಹ ಆಕರ್ಷಣೆಯು ಮಗು ಆದ ನಂತರ ಇಲ್ಲಿ ತುಂಬ ಹತ್ತಿರವಾಗ್ತದೆ. ಅವರ ಸಾಮರಸ್ಯ, ಅವರ ಸುಖ ದುಃಖ, ಸಾಮರಸ್ಯ ಜೀವನ ಉತ್ತಮವಾಗಿರುತ್ತದೆ. ಖುಷಿ ಅಡಗಿದೆ, ಪ್ರತಿದಿನವೂ ಸಂತೋಷ ಅಡಗಿದೆ ಅಂತ ಎಲ್ಲ ಕವಿ ಇಲ್ಲಿ ವಿವರಿಸುವಂಥದ್ದು. ನಾನು ಈ ಪ್ರಬಂಧದ ಸಾರಾಂಶವನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಇಲ್ಲಿ ಪ್ರಬಂಧದ ನಿರೂಪಕರು ಒಬ್ಬ ಲೇಖಕ, ಕಾಲೇಜಿನಲ್ಲಿ ಅಧ್ಯಾಪಕ, ಮದುವೆಯಾದ ಹೊಸತು, ಪಟ್ಟಣದಲ್ಲಿ ಮನೆಯನ್ನು ಮಾಡಿ ಸಂಸಾರ ಹೂಡಿದ್ದಾರೆ. ತಾನು ಹೆಚ್ಚು ಕಲಿತವನು, ಒಳ್ಳೆಯ ಕೆಲಸದಲ್ಲಿದ್ದೇನೆ ಎಂಬ ಒಳ ಅಹಮಿಕೆ ಈತನದು. ಜೊತೆಗೆ ಹೆಚ್ಚು ಕಲಿತಿಲ್ಲದ, ನೋಡಲು ಅಷ್ಟೇನು ಚೆಲುವೆಯಲ್ಲದ ಈತನ ಹೆಂಡತಿಗೆ ಒಳಗೊಳಗೆ ಅಳುಕು. ನೋಡಿ, ಈ ಪ್ರಬಂಧವನ್ನು ನಮ್ಮ ಮನೆಯ ದೀಪ ಕವಿತೆಯನ್ನು ಬರೆದಂತಹ ಲೇಖಕರು ಅವರು ಏನು ಮಾಡಿದ್ದಾರೆ ಅಂತ ಅಂದರೆ, ಈ ನಮ್ಮ ಮನೆಯ ದೀಪ ಪ್ರಬಂಧವನ್ನು ಬರೆದಿರುವಂಥವರು ಅವರು ಅಧ್ಯಾಪಕರಾಗಿದ್ದರು. ಅವರು ಒಂದು ಕಾಲೇಜಿನಲ್ಲಿ ಅಧ್ಯಾಪಕರಾಗಿದ್ದರು. ಅವರಿಗೆ ಈಗ ತಾನೇ ಹೊಸದಾಗಿ ಮದುವೆ ಆಗಿತ್ತು. ಮದುವೆ ಆಗಿದ್ದು ಕೂಡ ಅವರಿಗೆ ಒಂಥರ ಒಳಗೆ ಒಂದು ಜಂಬ, ನಾನು ಅಧ್ಯಾಪಕ, ಹೆಚ್ಚು ಕಲ್ತಿದ್ದೇನೆ, ನಾನು ಕೆಲಸದಲ್ಲಿದ್ದೇನೆ ಅಂತ ಎಲ್ಲ ಹೇಳುವಂಥ ಒಂದು ಜಂಬ ಅವರಿಗಿತ್ತು. ಹಾಗೆ ಅವರ ಹೆಂಡತಿಯು ಅಷ್ಟೇನು ಚೆಂದ ಇರಲಿಲ್ಲ, ಅಷ್ಟೇನು ಕಲ್ತವಳಲ್ಲೂ ಕೂಡ ಅಲ್ಲ. ಆದ ಕಾರಣ ಅವಳ ಮನಸ್ಸಲ್ಲಿ ಕೂಡ ಏನಿತ್ತು, ನಾನು ಹೆಚ್ಚು ಕಲೀಲಿಲ್ಲ, ನಾನು ಕೆಲಸದಲ್ಲಿಲ್ಲ ಎಂಬ ಒಂದು ಒಳ ಒಂದು ಅಂಜಿಕೆ ಕೂಡ ಅವಳಲ್ಲಿ ಇತ್ತು. ಜೊತೆಗೆ ಹೆಚ್ಚು ಕಲಿತಿಲ್ಲದ, ನೋಡಲು ಅಷ್ಟೇನು ಚೆಲುವೆಯಲ್ಲದ ಈತನ ಹೆಂಡತಿಗೆ ಒಳಗೊಳಗೆ ಅಳುಕು ಕೂಡ ಇತ್ತು. ಆರಂಭದಲ್ಲಿ ಸ್ವಲ್ಪ ಬಿಗುವಿನಿಂದಲೇ ಸಾಗುತ್ತಿದ್ದ ಸಂಸಾರದಲ್ಲಿ ರಮೆಯ ಆಗಮನ, ರಮೆ ಅಂದರೆ ರಮಾ ಅಂದರೆ ಇಲ್ಲಿ ಅವರ ಮಗಳು. ಅವರ ಸಂಸಾರ ಅಷ್ಟೇನು ಚೆನ್ನಾಗಿರಲಿಲ್ಲ. ಅಂದರೆ ಅವಳಿಗೂ ಕೂಡ ಮನಸ್ಸಲ್ಲಿತ್ತು, ನಾನು ಚೆನ್ನಾಗಿಲ್ಲ, ನನ್ನ ಕೆಲಸದಲ್ಲಿಲ್ಲ, ನಾನು ತುಂಬ ಕಲೀಲಿಲ್ಲ ಅಂತ ಹೇಳೋ ಒಂದು ಅಳುಕು ಅವಳಲ್ಲಿತ್ತು ಲೇಖಕನ ಹೆಂಡತಿಗೆ. ಲೇಖಕರಿಗೆ ಏನಿತ್ತು, ನಾನು ಅಧ್ಯಾಪಕ, ಕಾಲೇಜಿನಲ್ಲಿ ಅಧ್ಯಾಪಕ, ನಾನು ಸುಂದರವಾಗಿದ್ದೇನೆ, ಹೆಚ್ಚು ಕಲ್ತಿದ್ದೇನೆ ಎಂಬ ಒಂದು ಜಂಬ ಕೂಡ ಅವರಲ್ಲಿತ್ತು. ಆದ ಕಾರಣ ಅವರ ಸಂಸಾರ ಏನು ಅಷ್ಟೇನು ಸುಂದರವಾಗಿ ನಡೆಯಲಿಲ್ಲ, ಹೋಗ್ತಾ ಇತ್ತು. ದಿನ ಕಳೆದಂತೆ ಸಂಸಾರ ಕೂಡ ಹೋಗ್ತಾ ಇತ್ತು. ಅಷ್ಟೇನು ಖುಷಿ ಏನು ಕೂಡ ಅವರ ಜೀವನದಲ್ಲಿ ಇರಲಿಲ್ಲ. ಅದಾದ ನಂತರ ಇಲ್ಲಿ ಲೇಖಕರಿಗೆ ಒಂದು ಮಗು ಆಗ್ತದೆ, ಹೆಣ್ಣು ಮಗಳು ಹುಟ್ಟುತ್ತಾಳೆ, ಅವಳು ರಮಾ ಅಂತ ಹೆಸರಿಡ್ತಾರೆ. ಈ ರಮನಿಂದಾಗಿ, ರಮನ ಆಗಮನದಿಂದ ಅವರ ಜೀವನ ಏನಾಗ್ತದೆ, ಒಂದು ಹೊಸ ಚೇತನ ಉಂಟಾಗ್ತದೆ, ಪರಿವರ್ತನೆ ಕೂಡ ತರ್ತದೆ ಆ ಮಗು. ಮಗು ಹುಟ್ಟುವ ಮೊದಲು ಗಂಡು ಮಗುವೇ ಬೇಕು ಎಂದು ಆಸೆ ಪಡುತ್ತಿದ್ದ ಲೇಖಕ ತನ್ನ ಈ ಆಸೆಯನ್ನು ಮರೆತು ಮುದ್ದು ಮಗಳ ಬಾಲಲೀಲೆಯಲ್ಲಿ ಕೊಚ್ಚಿ ಹೋಗುತ್ತಾನೆ. ನೋಡಿ, ಇಲ್ಲಿ ಲೇಖಕನಿಗೆ ಏನು ಆಸೆ ಇತ್ತು ಅಂದರೆ, ನನಗೆ ಗಂಡು ಮಗುವೇ ಆಗಬೇಕು, ನನಗೆ ಗಂಡು ಮಗು ಆಗ್ತದೆ ಎಂಬ ಒಂದು ಆಸೆಯಲ್ಲಿ ಅವನಿದ್ದ.
ಆದರೆ ಅದಾದ ನಂತರ ಏನಾಗ್ತದೆ, ಅವರಿಗೆ ಹೆಣ್ಣು ಮಗು ಹುಟ್ಟುತ್ತದೆ. ಹೆಣ್ಣು ಮಗುವಿಗೆ ರಮಾ ಅಂತ ಹೆಸರಿಡ್ತಾರೆ. ಆ ಹೆಣ್ಣು ಮಗುವಿನ ಒಂದು ನೋಡ್ತಾ ಇದ್ದಂತೆ ಅವನ ಆಸೆ, ಅವನ ಒಂದು ಗಂಡು ಮಗು ಆಗಬೇಕು ಅಂತ ಆಸೆ ಎಲ್ಲ ಮರ್ತೇ ಹೋಗ್ತದೆ. ಮರ್ತು ಹೋಗಿ ಆ ಮುದ್ದು ಮಗಳ ಬಾಲ ಲೀಲೆಯಲ್ಲಿ ಅವನು ಕೊಚ್ಚಿ ಹೋಗ್ತಾನೆ. ಅವರ ಜೀವನ ಪರಿವರ್ತನೆ ಆಗ್ತದೆ. ಅವರ ಒಂದು ಸಂಸಾರ ಇನ್ನಷ್ಟು ಹತ್ತಿರವಾಗ್ತದೆ. ರಮಾ ಮನೆಗೆ ಬಂದ ಮೇಲೆ ಲೇಖಕನ ಹೆಂಡತಿಯ ಬಾಳಿಗೊಂದು ಪೂರ್ಣ ಬೆಳದಿಂಗಳು. ತನ್ನ ಬಿಗುಮಾನದ ಗಂಡನನ್ನು ಬದಲಾಯಿಸಿದ ಕೀರ್ತಿ ನನ್ನ ಮಗಳಿಗೆ ಸಲ್ಲುತ್ತದೆ. ಹಾಗಾಗಿ ವಸುಂಧರೆಯ ಬಾಳಿನಲ್ಲಿ ಒಂದು ಆಸೆ, ಧೈರ್ಯ ಮೂಡಿಸಿದ ರಮ ಲೇಖಕನ ಬಾಳಿಗೂ ಒಂದು ಹೊಂಗನಸಿನ ಉಯ್ಯಾಲೆ ಕಟ್ಟುತ್ತಾಳೆ. ಇವೆಲ್ಲಕ್ಕೂ ಮಿಗಿಲಾಗಿ ಗಂಡ ಹೆಂಡತಿಯರ ನಡುವಿನ ಸರಸದ ಸೇತುವೆಯಾಗುತ್ತಾಳೆ. ಮೊದಲು ಅವರ ಜೀವನ ಅಷ್ಟು ಸುಂದರವಾಗಿರಲಿಲ್ಲ, ಅಷ್ಟು ಪ್ರೀತಿ ಕೂಡ ಇರಲಿಲ್ಲ. ಆದರೆ ಈಗ ಹಾಗೆಲ್ಲ, ಮಗು ಆದಮೇಲೆ ಅವರ ಜೀವನ ಪರಿವರ್ತನೆ ಆಗಿದೆ. ಗಂಡ ಹೆಂಡತಿಯರ ನಡುವೆ ಸರಸ ಹೆಚ್ಚಾಗಿದೆ. ಅದಕ್ಕೆ ಕಾರಣ ಈ ಮಗು, ಈ ಮಗಳು. ಲೇಖಕರ ಹೆಂಡತಿಗೆ ಈಗ ತುಂಬಾ ಖುಷಿ. ಯಾಕಂದರೆ ಮಗಳು ಬಂದ ಮೇಲೆ ನನ್ನ ಗಂಡ ನನ್ನನ್ನು ಪ್ರೀತಿಸ್ತಾ ಇದ್ದಾನೆ, ನನ್ನ ಜೊತೆ ಹೆಚ್ಚು ಸಮಯವನ್ನು ಕಳೀತಾ ಇದ್ದಾನೆ, ನನ್ನನ್ನು ಹೆಚ್ಚಾಗಿ ಅರ್ಥ ಮಾಡ್ಕೊಳ್ತಾನೆ. ಮಗು ಹುಟ್ಟಿದ ಮೇಲೆ ಇವಳಿಂದಾಗಿ, ನನ್ನ ಮಗಳಿಂದಾಗಿ ನನ್ನ ಜೀವನದಲ್ಲಿ ಪರಿವರ್ತನೆಯಾಗಿದೆ. ಅವಳು ನನ್ನ ಜೀವನದ ಒಂದು ಪೂರ್ಣ ಬೆಳದಿಂಗಳು ಅಂತ ಒಂದು ಥರ ಖುಷಿ ಅವಳಿಗೆ. ಗಂಡನನ್ನು ಬದಲಾಯಿಸಿದಾಳೆ, ನನ್ನ ಗಂಡನು ಯಾವ ರೀತಿ ಇದ್ದ ಅದನ್ನೆಲ್ಲ ಅವಳು ನನ್ನ ಮಗಳು ಬದಲಾಯಿಸಿದಾಳೆ ಅಂತ ಒಂದು ಲೇಖಕರ ಹೆಂಡತಿಗೆ ಅತಿಯಾದ ಖುಷಿ ಕೂಡ ಇರ್ತದೆ. ಮದುವೆಯ ಮೊದಲ ದಿನಗಳಿಂದಲೂ ಈಗ ಹೆಚ್ಚಾಗಿ ಹತ್ತಿರವಾಗಿದ್ದಾರೆ, ಹೊಂದಿಕೊಂಡಿದ್ದಾರೆ. ಹಾಗೆಂದೇ ಪತಿ ಪತ್ನಿಯರ ಕಣ್ಣಲ್ಲಿ ಈ ಪುಟ್ಟ ಮಗಳ ಚಿತ್ರವೇ ತೇಲುತ್ತದೆ. ತಮ್ಮ ಪ್ರತಿಯೊಂದು ಮಾತು ಮಗುವಿನ ಬಗ್ಗೆ ಅಥವಾ ಮಗುವಿಗಾಗಿ ಎಂಬಷ್ಟರ ಮಟ್ಟಿಗೆ ಆಗಿಬಿಟ್ಟಿದೆ. ಹಾಗಾಗಿ ಮನೆಯ ತುಂಬೆಲ್ಲ ಅವಳದೇ ಆಟ, ಇವಳದೇ ಮಾತು ಎಲ್ಲ. ಅಂತಹ ಮಾಟಗಾತಿ ರಮ ಅವರಿಬ್ಬರನ್ನು ತನ್ನ ಪುಂಗಿಯ ನಾದಕ್ಕೆ ಕುಣಿಸುತ್ತಾಳೆ. ಅವರು ಈ ಎಳೆ ಬಾಳಿನ ಪುಂಗಿಯ ನಿನಾದಕ್ಕೆ ಮೈಮರೆತು ನರ್ತಿಸುತ್ತಾರೆ. ಇಲ್ಲಿ ತುಂಬಾ ಬದಲಾವಣೆಯಾಗಿದೆ, ತುಂಬಾ ಜೀವನ ಪರಿವರ್ತನೆಯಾಗಿದೆ. ಯಾಕಂದರೆ ಆ ಪುಟ್ಟ ಮಗಳು ರಮಾ ಅವರ ಜೀವನವನ್ನು ಬದಲಾಯಿಸಿರುವಂಥದ್ದು. ಈಗ ಅವರು ಮಾತನಾಡ್ತಾ ಇದ್ದಾರೆ, ಗಂಡ ಹೆಂಡತಿ ಇಬ್ಬರು ಪರಸ್ಪರ ಹತ್ತಿರ ಆಗಿದ್ದಾರೆ. ಯಾವ ಕಾರಣಕ್ಕಾಗಿ? ಮಗಳಿಗೋಸ್ಕರ, ಮಗಳ ಕಾರಣದಿಂದಾಗಿ. ಈಗ ಪ್ರತಿಯೊಂದು ಮಾತು ಮಗಳಿಗಾಗಿ, ಮಗಳಿಗೋಸ್ಕರ ಎಲ್ಲ ಕೂಡ ಮಗಳ ವಿಷಯವೇ ಮಾತಾಡೋದ್ರಿಂದ ಗಂಡ ಹೆಂಡತಿಯರು ಹತ್ತಿರವಾಗಿದ್ದಾರೆ. ಇನ್ನಷ್ಟು ಜೀವನ ಖುಷಿಯಾಗಿದೆ. ಏನು ಯಾವ ವಿಷಯ ಬಂದರೂ ಕೂಡ ಅದು ಮಗಳಿಗೋಸ್ಕರ. ಮಗಳ ಪುಂಗಿಯ ನಾದಕ್ಕೆ ಅವರು ನಲಿತಾ ಇದ್ದಾರೆ. ಅಂದರೆ ಅವಳು ಹೇಳಿದ ರೀತಿಯಲ್ಲಿ ಅವರೆಲ್ಲ ಮಾಡ್ತಾ ಇದ್ದಾರೆ. ಅವಳು ಏನು ಹೇಳ್ತಾಳೆ ಅದರನ್ನೇ ಅವರು ಗಂಡ ಹೆಂಡತಿ ಇಬ್ಬರು ಕೂಡ ಮಾಡ್ತಾ ಇದ್ದಾರೆ. ಅವಳು ಏನು ಹೇಳ್ತಾರೆ ಅದನ್ನೇ ಮಾಡುವಂಥದ್ದು. ಅವಳು ಏನೆಲ್ಲ ಆಟ ಆಡ್ತಾಳೆ, ದಿನ ಪೂರ್ತಿ ಅವಳದೇ ಆಟ, ಮನೆ ತುಂಬ ಅವಳದೇ ಮಾತು ಕೂಡ ಆಗಿರ್ತದೆ. ಇತ್ತೀಚೆಗೆ ಹೆಂಡತಿ ತವರಿಗೆ ಹೊರಟರೆ ಲೇಖಕನಿಗೆ ಬೇಸರವಾಗ್ತದೆ. ಮೊದಲೆಲ್ಲ ಹೆಂಡತಿ ತವರಿಗೆ ಹೊರಟ್ರೆ ಖುಷಿನೇ, ಯಾಕಂದರೆ ಹೋಗಲಿ, ನಾನು ಒಂಟಿಯಾಗಿ ಖುಷಿಯಿಂದ ಇರ್ಬೋದು ಅಂತ ಅವನಿಗೆ ಅನ್ನಿಸ್ತಾ ಇತ್ತೇನೋ. ಆದರೆ ಈಗೆಲ್ಲ ಏನು ಅಂದರೆ ತವರಿಗೆ ಹೊರಡ್ತಾನೆ, ಮಗಳನ್ನು ಕೂಡ ಕರ್ಕೊಂಡು ಹೋಗ್ತಾಳಲ್ವ, ಅದಕ್ಕೋಸ್ಕರ ಅವನಿಗೆ ಈಗ ಪ್ರಪಂಚ ಬದಲಾಗಿದೆ. ಅವನು ಸಂಪೂರ್ಣವಾಗಿ ಮಗಳ ಜೊತೆಗೆ ಆಟ ಆಡ್ತಾ, ಹರಟೆ ಹೊಡಿತಾ ಖುಷಿಯಿಂದ ಅವಳು ಹೇಳಿದ್ದನ್ನೆಲ್ಲ ಮಾಡ್ಕೊಂಡಿದ್ದ.
ಅದಕ್ಕೋಸ್ಕರ ಅವನಿಗೆ ಈಗ ಹೆಂಡತಿ ತವರು ಮನೆಗೆ ಹೋಗ್ತಾ ಇದ್ದಾಳೆ ಅಂತ ಹೇಳಿದ್ರೆ ಬೇಸರ ಆಗ್ತದೆ. ತನ್ನ ಹೃದಯದ ಬೇರನ್ನೇ ಕಿತ್ತುಕೊಂಡು ಹೋಗುತ್ತಾಳೆ ಅನಿಸುತ್ತದೆ. ಅಂದರೆ ಈಗ ಮಗಳು ಅವಳ ಬೇರು, ಅವನ ಬೇರು, ಅವನ ಹೃದಯದ ಬೇರನ್ನೇ ಕಿತ್ತುಕೊಂಡು ಅವಳು ಹೋಗ್ತಾ ಇದ್ದಾಳೆ ಅಂತ ಅವನಿಗೆ ತುಂಬ ಬೇಸರ ಆಗ್ತದೆ. ಪುಟ್ಟ ಮಗು ಕೈಯಾಡಿಸುತ್ತಾ ತಾಯಿಯ ತೊಡೆಯೇರಿ ಪಯಣಿಸುವ ದೃಶ್ಯವನ್ನೇ ಕಣ್ಣಲ್ಲಿ ತುಂಬಿಕೊಂಡು ಅವರು ಮತ್ತೆ ತಿರುಗಿ ಬರುವವರೆಗೂ ಮೆಲುಕು ಹಾಕುತ್ತಾರೆ. ಅವಳು ಒಂದು ಪಾರಿಜಾತದ ಹೂವು. ಇಲ್ಲಿ ಮಗು ಅವರ ಮಗಳನ್ನು ರಮಾನನ್ನು ಯಾವುದಕ್ಕೆ ಹೋಲಿಸ್ತಾ ಇದ್ದಾನೆ ಕವಿ ಅಂದರೆ ಪಾರಿಜಾತದ ಹೂವಿಗೆ. ಪಾರಿಜಾತ ಹೂವನ್ನು ನೀವು ಕೇಳಿರ್ಬೋದು, ಎಷ್ಟು ಪವಿತ್ರವಾದ ಒಂದು, ಎಷ್ಟು ಸುಂದರವಾದ, ಎಷ್ಟು ಪರಿಮಳದಿಂದ ಕೂಡಿದ ಒಂದು ಹೂವು ಅಂದರೆ ಈ ಪಾರಿಜಾತ ಹೂವಿಗೆ ಮಗುವನ್ನು ಹೋಲಿಸ್ತಾ ಇದ್ದಾನೆ. ಲೇಖಕರ ಮಗಳನ್ನು ರಮಾನನ್ನು ಹೋಲಿಸ್ತಾ ಇರುವಂಥದ್ದು. ಈ ಪಾರಿಜಾತವಿದ್ದರೆ ಆ ಪಾರಿಜಾತದ ಬಳ್ಳಿಯ ಮೇಲೆ ಪರಿಮಳವಾದ ನಗು ಇರುತ್ತದೆ. ಆ ಪಾರಿವಾಳದ ನಗು, ಪಾರಿಜಾತದ ಬಳ್ಳಿಯ ಮೇಲೆ ಪಾರಿವಾಳದ ನಗು ಇರುತ್ತದೆ. ಆ ಪಾರಿವಾಳವೇ ಇಲ್ಲದ ಮೇಲೆ ಆ ಮನೆಯಲ್ಲಿ ಹೇಗೆ ದಿನ ಕಳೆಯಬೇಕು? ಈಗ ಅವನಿಗೆ ಮನೆಯಲ್ಲಿ ದಿನ ಹೋಗುವುದೇ ದಿನ ಕಳೀಲಿಕ್ಕೆ ಕಷ್ಟ ಆಗ್ತಾ ಇದೆ. ಯಾಕೆಂದರೆ ಮಗಳು ಅಜ್ಜಿ ಮನೆಗೆ ಹೋಗಿದ್ದಾಳೆ, ತವರು ಮನೆಗೆ ಹೆಂಡತಿ ಕರ್ಕೊಂಡು ಹೋಗಿದ್ದಾಳೆ. ಅದರಿಂದ ಮನೆಯನ್ನು ಅವನಿಗೆ ತುಂಬಾ ಬೇಸರ ಆಗ್ತಾ ಇದೆ. ಆಟಾಡಲಿಕ್ಕೆ ಯಾರಿಲ್ಲ, ಯಾರ ಬಗ್ಗೆ ಮಾತನಾಡುವಂಥದ್ದು ಅದೆಲ್ಲ ಅವನಿಗೆ ತುಂಬಾ ಬೇಸರ ಆಗ್ತದೆ. ತನ್ನ ಮಗಳನ್ನು ಪಾರಿಜಾತಕ್ಕೆ ಹೋಲಿಸ್ತಾನೆ. ಪಾರಿಜಾತದ ಹೂವಿನಲ್ಲಿ, ಪಾರಿಜಾತದ ಗಿಡದಲ್ಲಿ ಪಾರಿವಾಳದ ನಗು ಅನ್ನು ಅವನು ಹೇಳ್ತಾ ಇದ್ದಾನೆ. ರಮಾ ಬೆಳೆದಂತೆ ಗಂಡ ಹೆಂಡತಿರ ಕೆಲಸಕ್ಕೂ ಹೆಚ್ಚುತ್ತದೆ. ಅವಳು ಎಲ್ಲಿ ಹೋಗುತ್ತಾಳೆ, ಏನು ಮಾಡುತ್ತಾಳೆ ಎಂದು ಅವಳ ಮೇಲೆ ಕಣ್ಣಿಟ್ಟೇ ಇರಬೇಕು. ಮನೆಯ ಬಿಡುವಿಲ್ಲದ ಕೆಲಸಗಳಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ಅವಳ ಕೆಲಸ ಮುಗಿಸಬೇಕು. ಆದರೆ ಈ ಕೆಲಸದಲ್ಲಿ ಒಂದು ಬಗೆಯ ಸುಖವಿದೆ, ನೆಮ್ಮದಿ ಇದೆ, ಈ ಆಹ್ಲಾದ ಇನ್ನೆಲ್ಲಿಯೂ ಇಲ್ಲ ಎಂಬ ಭಾವನೆ ಬಂದುಬಿಟ್ಟಿದೆ. ಅದೇನೋ ನಿಜ. ಅನೇಕ ಮನೆಗಳಲ್ಲಿ ಈಗ ಮಕ್ಕಳಿರುವಂಥ ಮನೆಗಳಲ್ಲೆಲ್ಲ ನೀವು ನೋಡಿರ್ಬೋದು, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳಿರುವಂಥವರು ಯಾವ ರೀತಿ ಅವರ ಕೆಲಸಗಳೆಲ್ಲ ತುಂಬಾ ಕೆಲಸಗಳಿರ್ತದೆ. ನಮ್ಮ ಕೆಲಸಗಳ ನಡುವಿನಲ್ಲಿ ಅವರ ಕೆಲಸಗಳನ್ನು ಮಾಡಬೇಕಾಗ್ತದೆ. ಅವರು ಎಲ್ಲಿಗೆ ಹೋಗ್ತಾರೆ ಅಂತ ಕಣ್ಣಿಡಬೇಕಾಗ್ತದೆ. ಅವರಿಗೆ ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅಂತ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾವು ಮಕ್ಕಳ ಮೇಲೆ ಒಂದು ಕಣ್ಣಿಡಬೇಕಾಗ್ತದೆ. ನಮ್ಮ ಕೆಲಸದ ನಡುವಿನಲ್ಲಿ ಕೂಡ ಅವರ ಮೇಲೆ ಕಣ್ಣನ್ನಿಟ್ಟು ಅವರನ್ನು ನೋಡ್ಕೊಳ್ಬೇಕಾಗ್ತದೆ. ಆದರೆ ಅದೆಲ್ಲ ತುಂಬಾ ಕೆಲಸ ಆಗ್ತದೆ. ಬೆಳಗ್ಗೆಯಿಂದ ರಾತ್ರಿ ತನಕ ಬಿಡುವಿಲ್ಲದ ಕೆಲಸ ಆಗ್ತದೆ. ಆದರೂ ಕೂಡ ಆ ಮಕ್ಕಳನ್ನು ನೋಡಿಕೊಳ್ಳುವಂಥದ್ರಲ್ಲಿರುವಂತಹ ಒಂದು ಸುಖ ಇದೆಯಲ್ಲ, ಆ ಒಂದು ಅದರಲ್ಲಿ ಕೂಡ ಆ ಲೇಖಕರು ಸುಖ ಇದೆ, ನೆಮ್ಮದಿ ಇದೆ, ಆಹ್ಲಾದವಾದ ಒಂದು ಖುಷಿ ಇದೆ ಅಂತ ವಿವರಿಸುವಂಥದ್ದು. ರಮ ಹುಟ್ಟಿದ ಮೇಲೆ ಲೇಖಕರಲ್ಲಿ ಬಹಳಷ್ಟು ಬದಲಾವಣೆಗಳಾಗಿವೆ. ಏನಯ್ಯ, ಯಾರಿಗೂ ಹುಟ್ಟದ ಮಗುವೊಂದು ನಿನಗೆ ಹುಟ್ಟಿದೆಯೋ ಎಂದು ಗೆಳೆಯರು ಅಣಕಿಸುವಷ್ಟು. ಈಗ ಲೇಖಕ ಸರಿ ಸಮಯಕ್ಕೆ ಮನೆಗೆ ಹಾಜರಾಗುತ್ತಾನೆ. ಊಟದ ಸಮಯಕ್ಕೆ ಇವರಿಲ್ಲ ಎಂದರೆ ರಮಾ ಕೇಳುವ ಪ್ರಶ್ನೆಗಳಿಗೆ ಉತ್ತರವೇ ಇರುವುದಿಲ್ಲ. ನೋಡಿ, ಈಗ ಲೇಖಕರ ಜೀವನದಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂದರೆ, ಮಗಳು ಹುಟ್ಟಿದ ಮೇಲೆ ಸರಿಯಾದ ಸಮಯಕ್ಕೆ ಮನೆಗೆ ಹೋಗ್ತಾ ಇದ್ದಾನೆ. ಮೊದಲೇನು ಮಾಡ್ತಾನೆ ಅಂದರೆ ಫ್ರೆಂಡ್ಗಳ ಜೊತೆಗೆ, ಗೆಳೆಯರ ಜೊತೆಗೆ ಹರಟೆ ಹೊಡೆಯುತ್ತಾ ಕಾಲ ಕಳೆಯುತ್ತಿದ್ದ. ಆದರೆ ಮನೆಗೆ ಹೋಗುವಾಗ ತುಂಬ ಲೇಟ್ ಮಾಡ್ತಾಯಿದ್ದ. ಆದರೆ ಈಗ ಹಾಗಲ್ಲ, ಮಗಳು ಬಂದ ಮೇಲೆ ಆದಷ್ಟು ಬೇಗ ಮನೆಗೆ ಹೋಗ್ತಾನೆ. ಆವಾಗ ಅವರ ಗೆಳೆಯರೆಲ್ಲ ತಮಾಷೆ ಮಾಡ್ತಾರೆ ಅಂತೆ, ಏನೋ ಎಲ್ಲ ಯಾರಿಗೂ ಹುಟ್ಟದ ಮಗು ನಿಂಗೆ ಹುಟ್ಟಿದೆಯಾ ಅಂತ. ಯಾಕೆಂದರೆ ಈಗ ಲೇಖಕರು ಸಂಪೂರ್ಣವಾಗಿ ಬದಲಾಗಿದ್ದಾರೆ.
ಊಟದ ಸಮಯಕ್ಕೆ ಮನೆಗೆ ತಲುಪಲಿಲ್ಲ ಅಂದರೆ ಮಗಳು ಕೇಳ್ತಾಳೆ, ಅಪ್ಪ ಎಲ್ಲಿ, ಯಾಕೆ ಬರಲಿಲ್ಲ ಎಂದು ತುಂಬ ಪ್ರಶ್ನೆಯನ್ನು ಕೇಳ್ತಾಳೆ. ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಲೇಖಕರಿಗೆ ಆಗುವುದಿಲ್ಲ. ಅದಕ್ಕೋಸ್ಕರ ಅವನು ಹೋಗ್ತಾನೆ. ಅವರು ಎಲ್ಲಿಯಾದರೂ ಹೊರಟರೆ ಹೋಗಬೇಡ ಇರು, ನನಗೆ ಚಿತ್ರ ಬರೆದು ಕೊಡು, ಗಾಡಿ ಮಾಡಿಕೊಡು ಎಂದು ಹಠ ಹಿಡಿಯುತ್ತಾಳೆ. ಎಲ್ಲ ಸಂಗತಿಯನ್ನು ಸಹಿಸುತ್ತಾರೆ. ಇದೆಲ್ಲ ಒಂಥರ ಖುಷಿ ಕೊಡುವಂಥ ವಿಷಯ. ನನಗೆ ಆಟ ಆಡು, ನನ್ನ ಜೊತೆ ಆಟ ಆಡು, ಹೋಗಬೇಡ, ನನ್ನನ್ನು ಬಿಟ್ಟು ಹೋಗಬೇಡ, ನಾನು ಬರ್ತೇನೆ ಅಂತೆಲ್ಲ ಹಠ ಮಾಡ್ತಾರಲ್ಲ, ಅದೆಲ್ಲ ಒಂಥರ ಖುಷಿ ಸಿಗುವಂತಹ ಒಂದು ವಿಷಯ. ರಮಾ ತುಂಬ ತುಂಟಿ, ಅಷ್ಟೇ ಅಲ್ಲ ಜಾಣೆ ಕೂಡ. ಅಪ್ಪ ಅಮ್ಮ ಇಬ್ಬರನ್ನು ಒಲಿಸಿಕೊಳ್ಳುತ್ತಾಳೆ. ಅಪ್ಪನ ಬಳಿ ಇದ್ದರೆ ಅಪ್ಪನೇ ಒಳ್ಳೆಯವನು, ಅಮ್ಮ ಇದ್ದರೆ ಅಮ್ಮನೇ ಸರಿ. ಹೀಗೆ ಅವಳು ಪಕ್ಷಾಂತರಿ. ನೋಡಿ, ಮಕ್ಕಳನ್ನು ನೀವು ನೋಡಿರ್ಬೋದು, ಅಪ್ಪನ ಜೊತೆಗಿದ್ದರೆ ಅಪ್ಪ ಬೇಕು ಅಂತ ಹೇಳ್ತಾರೆ, ಅಮ್ಮನ ಜೊತೆ ಇದ್ದರೆ ಅಮ್ಮ, ಅಪ್ಪ ಜೋರು ಮಾಡಿದರೆ ಅಮ್ಮನ ಜೊತೆ ಇರ್ತಾರೆ, ಅಮ್ಮ ಜೋರು ಮಾಡಿದರೆ ಅಪ್ಪನ ಜೊತೆ ಹೇಳುವಂಥದ್ದು. ಈ ರೀತಿಯಾಗಿ ಮಕ್ಕಳು ಮಾಡುವಂಥದ್ದು. ಇಲ್ಲಿ ಲೇಖಕರ ಮಗಳು ತುಂಬ ತುಂಟಿ, ತುಂಬ ಜಾಣೆ ಕೂಡ. ಅವಳು ಅಪ್ಪ ಅಮ್ಮನ ಒಲಿಸ್ಕೊಳ್ತಾಳೆ. ಪುಂಗಿಯ ನಾದ ರೀತಿಯಲ್ಲಿ ಅವರನ್ನು ಅವಳು ಹೇಳಿದಂತೆ ಕೇಳುವಂತೆ ಮಾಡ್ತಾಳೆ. ಹಾಗೆಯೇ ಅಪ್ಪನ ಬಳಿ ಇದ್ದರೆ ಅಪ್ಪನೇ ಒಳ್ಳೆಯವನು ಅಂತ ಹೇಳುವಂಥದ್ದು, ಅಮ್ಮ ಇದ್ದರೆ ಅಮ್ಮನೇ ಸರಿ ಅಂತ ಹೇಳುವಂಥದ್ದು. ಈ ರೀತಿಯಾಗಿ ಅವಳೊಂದು ಪಕ್ಷಾಂತರಿ ಅಂತ ಇಲ್ಲಿ ಲೇಖಕರು ಪ್ರಬಂಧದಲ್ಲಿ ತಿಳಿಸ್ತಾರೆ. ದಿನಗಳೆಲ್ಲ ಹೀಗೆ ಕಳೆಯುತ್ತಾರೆ. ರಮೆ ಎಂದರೆ ಪ್ರೀತಿ ಕೇವಲ ಇವರಿಬ್ಬರಿಗೇ ಅಲ್ಲ, ಇವರ ಒಟ್ಟು ಕುಟುಂಬಕ್ಕೆ, ಅವರ ಕುಟುಂಬದಲ್ಲಿಯೇ ಅವಳು ಮುದ್ದಿನ ಮಗಳು, ಆಳುಕಾಳುಗಳಿಗೂ ಕೂಡ. ಆದರೆ ರಮಾ ತಂದೆ ತಾಯಿಯನ್ನು ಬಿಟ್ಟು ಬೇರೆ ಯಾರನ್ನು ಕೂಡ ಅತಿಯಾಗಿ ಹಚ್ಚಿಕೊಳ್ಳಲ್ಲ. ಮೌನಿ, ಆದರೆ ಔಚಿತ್ಯವರಿತು ಎಲ್ಲರೊಂದಿಗೆ ಮಾತನಾಡುತ್ತಾಳೆ. ಒಟ್ಟು ರಮಾ ಲೇಖಕರ ಮನೆಯ ನಂದಾದೀಪ. ಗಾಳಿ ಸುಯ್ಯದಿದ್ದರೆ, ಎಣ್ಣೆ ಬತ್ತಿ ಉಳಿದರೆ ಯಾವ ಕಾಲಕ್ಕೂ ಇಂಥ ದೀಪಗಳು ಪ್ರತಿ ಮನೆಯಲ್ಲೂ ಬೆಳಗುತ್ತದೆ. ಇಲ್ಲಿ ಲೇಖಕರು ಒಟ್ಟಿನಲ್ಲಿ ಲೇಖಕರು ಹೇಳುವುದು ನಮ್ಮ ಮನೆಯ ದೀಪ. ಯಾರನ್ನು ಹೇಳುವಂಥದ್ದು? ಇಲ್ಲಿ ಲೇಖಕರ ಮಗಳು ರಮನ ಬಗ್ಗೆ ಇಲ್ಲಿ ಅವರು ಪ್ರಬಂಧವನ್ನು ಬರೆದಿರುವಂಥವರು. ನಮ್ಮ ರಮ ಲೇಖಕರ ಮನೆಯ ನಂದಾದೀಪ. ಈ ರೀತಿಯ ಒಂದು ದೀಪ ಪ್ರತಿ ಮನೆಯಲ್ಲೂ ಬೆಳಗಬೇಕು ಅಂತ ಅವರು ಹೇಳುವಂಥದ್ದು. ರಮ ತುಂಟಿಯಾಗಿದ್ದಾಳೆ, ಅಪ್ಪ ಅಮ್ಮನ ಒಲಿಸ್ಕೊಳ್ತಾ ಇದ್ದಾಳೆ. ಹಾಗೆಯೇ ಒಂದು ಔಚಿತ್ಯವನ್ನು ಅರಿತು ಎಲ್ಲರ ಜೊತೆಗೆ ಮಾತಾಡ್ತಾಳೆ, ಆದರೆ ಎಲ್ಲರನ್ನು ಅತಿಯಾಗಿ ಹಚ್ಚಿಕೊಳ್ಳುವುದಿಲ್ಲ. ಅಪ್ಪ ಅಮ್ಮನನ್ನು ಬಿಟ್ಟು ಬೇರೆ ಯಾರನ್ನು ಹಚ್ಚಿಕೊಳ್ಳುವುದಿಲ್ಲ. ಮೌನಿಯಾಗಿರ್ತಾಳೆ. ಬೇಕಾದಾಗ ಸಮಯ ಸಂದರ್ಭಕ್ಕೆ ಅರಿತು ಮಾತನಾಡ್ತಾಳೆ. ಅಪ್ಪ ಅಮ್ಮನು ಪುಂಗಿಯ ನಾದಕ್ಕೆ ಕುಣಿಸ್ತಾಳೆ. ಇಲ್ಲಿ ಲೇಖಕರು ತನ್ನ ಮಗಳು ರಮನನ್ನು ಪಾರಿಜಾತದಲ್ಲಿರುವ ಪಾರಿವಾಳದ ನಗುವಿಗೆ ಹೋಲಿಸುವಂಥದ್ದು ನೀವು ಕಾಣ್ಬೋದು. ಈಗ ಲೇಖಕರ ಜೀವನದಲ್ಲಿ ಪರಿವರ್ತನೆಯಾಗಿದೆ, ಎಷ್ಟೋ ಬದಲಾವಣೆಯಾಗಿದೆ. ಗಂಡ ಹೆಂಡತಿಯರಲ್ಲಿ ಇದ್ದಂತಹ ಒಂದು ಅವರು ಅಷ್ಟೇನು ಹಚ್ಚಿಕೊಂಡಿರಲಿಲ್ಲ, ಅಷ್ಟೇನು ಹತ್ತಿರವಿರಲಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಅವರ ಮಗಳು ಆದ ಮೇಲೆ, ಮಗಳು ಹುಟ್ಟಿದ ಮೇಲೆ ತುಂಬಾ ಪರಿವರ್ತನೆಯಾಗಿದೆ. ಗಂಡ ಹೆಂಡತಿಯರು ಜೊತೆಯಾಗಿದ್ದಾರೆ. ಹೆಚ್ಚಿನ ಸರಸ ಸೇತುವೆಯಾಗಿದ್ದಾಳೆ ಅವರ ಮಗಳು ಅಂತ ಇಲ್ಲಿ ವಿವರಿಸುವಂಥದ್ದು. ಒಟ್ಟಿನಲ್ಲಿ ನಮ್ಮ ಮನೆಯ ದೀಪ ಒಂದು ಅದ್ಭುತವಾದ ಪ್ರಬಂಧ, ತುಂಬಾ ಅರ್ಥಗರ್ಭಿತವಾಗಿದೆ. ಹಾಗೆಯೇ ನೀವು ಅರ್ಥ ಮಾಡಿಕೊಂಡು ಇದನ್ನು ಓದಿದರೆ ತುಂಬಾ ಸುಂದರವಾದಂತಹ ಒಂದು ಪ್ರಬಂಧವನ್ನು ನೋಡ್ಬೋದು. ಮಾನಪ್ಪ ನಾಯಕ ಬರೆದಿರುವಂಥದ್ದು, ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕನವರು ಬರೆದಿರುವಂತಹ ನಮ್ಮ ಮನೆಯ ದೀಪದ ಕಥಾವಸ್ತು ಅವರ ಮಗಳು ರಮಾ. ಕೇಂದ್ರ ಪಾತ್ರವಾಗಿರುವಂಥದ್ದು ಅವರ ಮಗಳು ರಮಾ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.